ಶ್ರೀರಂಗಪಟ್ಟಣದ ಟಿಪ್ಪು ವಕ್ಫ್ ಎಸ್ಟೇಟ್ನಲ್ಲಿ ಅವ್ಯವಹಾರದ ಆರೋಪ ಕೇಳಿಬಂದಿದೆ. ಟಿಪ್ಪು ಸಮಾಧಿ ಸ್ಥಳ ಗುಂಬಜ್ ಮುಂಭಾಗ ಮುಸ್ಲಿಮರು ಧರಣಿಯನ್ನು ನಡೆಸ್ತಾ ಇದ್ದಾರೆ. ಕಾರ್ಯದರ್ಶಿ ಇರ್ಫಾನ್ ವಿರುದ್ಧವಾಗಿ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದಿಂದ ಬಂದ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ವಕ್ಫ್ ಆಸ್ತಿ ಕಬಳಿಕೆ ಮಾಡ್ತಾ ಇರುವಂತಹ ಕಾರ್ಯದರ್ಶಿ ಇರ್ಫಾನ್ ನಿವೃತ್ತ ನ್ಯಾಯಾಧೀಶರ ತಂಡದಿಂದ ತನಿಖೆಗೆ ಒತ್ತಾಯ ಕೇಳಿಬಂದಿದೆ. ಕಾರ್ಯದರ್ಶಿ ವಿರುದ್ಧ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಧಿಕ್ಕಾರದ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಟಿಪ್ಪು ವಕ್ಫ್ ಎಸ್ಟೇಟ್ ಕಾರ್ಯದರ್ಶಿ ಬೈಲಾ ಉಲ್ಲಂಘಿಸಿ ಅಧಿಕಾರವನ್ನ ನಡೆಸ್ತಾ ಇರುವಂತಹ ಇರ್ಫಾನ್ ವಿರುದ್ಧ ಧಿಕ್ಕಾರವನ್ನ ಕೂಗಿ ಹೋರಾಟಗಾರರು ಸದ್ಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಧರಣಿಯನ್ನ ಮಾಡ್ತಾ ಇದ್ದಾರೆ. ಬೈಲಾ ನಿಯಮ ಉಲ್ಲಂಘಿಸಿ ಕಳೆದ ಇಪ್ಪತ್ತು ವರ್ಷದಿಂದ ಇರ್ಫಾನ್ ಕಾರ್ಯದರ್ಶಿಯಾಗಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದಾಗಿಯೂ ಕೂಡ ಆರೋಪ ಕೇಳಿ ಬಂದಿದೆ.
ಕಾರ್ಯದರ್ಶಿಯನ್ನು ತೊಲಗಿಸಿ, ನ್ಯಾಯಕ್ಕಾಗಿ ಹೋರಾಟ.
ತೊಲಗಿಸಿ ತೊಲಗಿಸಿ ನಮ್ಮ ಆಸ್ತಿಗಳನ್ನು
ಉಳಿಸಬೇಕು.
ಉಳಿಸಿ ಉಳಿಸಿ, ವಕ್ಫ್ ಆಸ್ತಿಯಲ್ಲಿ ಉಳಿಸಿ.
ಉಳಿಸಿ, ಉಳಿಸಿ, ವಕ್ಫ್ ಆಸ್ತಿಯನ್ನು ಉಳಿಸಿ, ತೊಲಗಿಸಿ, ತೊಲಗಿಸಿ, ಕಾರ್ಯದರ್ಶಿಯನ್ನು ತೊಲಗಿಸಿ, ಉಳಿಸಿ, ಉಳಿಸಿ, ವಕ್ಫ್ ಆಸ್ತಿಯನ್ನು ಭ್ರಷ್ಟಾಚಾರಿಗಳಿಂದ ಉಳಿಸಿ, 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 ವಕ್ಫ್ ಆಸ್ತಿಯನ್ನು ಭ್ರಷ್ಟಾಚಾರಿಗಳಿಂದ ಉಳಿಸಿ.
ನಮ್ಮ ಹೋರಾಟ
ನಿಯಮವನ್ನ ಉಲ್ಲಂಘನೆ ಮಾಡಿ ಇಪ್ಪತ್ತು ವರ್ಷದಿಂದಲೂ ಕೂಡ ಕಾರ್ಯದರ್ಶಿಯಾಗಿ ಅಧಿಕಾರವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪ ಇದೆ. ಹಾಗೆ ಸರ್ಕಾರದಿಂದ ಬಂದಂತ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಇನ್ನೊಂದು ಆರೋಪವನ್ನ ಮಾಡಿ ಸದ್ಯ ಮುಸ್ಲಿಮರು ಧರಣಿಯನ್ನ ನಡೆಸ್ತಾ ಇದ್ದಾರೆ. ಟಿಪ್ಪು ಸಮಾಧಿಯ ಸ್ಥಳ ಗುಂಬಜ್ ಮುಂಭಾಗ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಸಾಕಷ್ಟು ವಕ್ಫ್ ಆಸ್ತಿ ಆದಾಯ ಬರ್ತಾ ಇದ್ರೂ ಕೂಡ ಗುಂಬಜ್ನಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ ಅಂತ ಹೇಳಿ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಸ್ವಂತ ಆಸ್ತಿಯಂತೆ ವಕ್ಫ್ ಆಸ್ತಿ ಕಬಳಿಕೆ ಮಾಡ್ತಾ ಇರುವ ಕಾರ್ಯದರ್ಶಿ ಇರ್ಫಾನ್ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಗಂಭೀರ ಆರೋಪ ಇದು. ಕಾರ್ಯದರ್ಶಿ ವಿರುದ್ಧ ಸರ್ಕಾರ ನಿವೃತ್ತ ನ್ಯಾಯಾಧೀಶರ ತನಿಖಾ ತಂಡದಿಂದ ಪಾರದರ್ಶಕ ತನಿಖೆಗೆ ಸದ್ಯ ಪ್ರತಿಭಟನಾ ನಿರತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಮುಸ್ಲಿಂ ಹೋರಾಟಗಾರರಾದ ಸಿಂಧುವಳ್ಳಿ ಅಕ್ಬರ್, ಅಲೀಂ ಉಲ್ಲಾ ಶರೀಫ್, ದಸ್ತಗೀರ್ ಆಯೂಬ್ ಹಾಗೆ ಮುಜೀಬ್ ಶಾಲಿಮಾರ್, ಸೈಯದ್ ಜಲ್ಫಿಕರ್, ಇಮ್ರಾನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಹೋರಾಟ ತೊಲಗಿಸಿ ತೊಲಗಿಸಿ
ನ್ಯಾಯಕ್ಕಾಗಿ ಹೋರಾಟ. ಕಾರ್ಯದರ್ಶಿ ತೊಲಗಿಸಿ,
ತೊಲಗಿಸಿ ತೊಲಗಿಸಿ
ಕಾರ್ಯದರ್ಶಿ ತೊಲಗಿಸಿ.
ನಮ್ಮ ಹೋರಾಟ ನಮ್ಮ ಹೋರಾಟ ತೊಲಗಿಸಿ ವಕ್ಫ್ ಆಸ್ತಿ ವಕ್ಫ್ ಆಸ್ತಿ ವ- ತೊಲಗಿಸಿ ತೊಲಗಿಸಿ
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಕಾರ್ಯದರ್ಶಿ ತೊಲಗಿಸಿ, ಉಳಿಸಿ, ಉಳಿಸಿ, ತೊಲಗಿಸಿ, ಉಳಿಸಿ, ಉಳಿಸಿ, ಉಳಿಸಿ.
ನಮ್ಮ ಕಾರ್ಯದರ್ಶಿ ತೊಲಗಿಸಿ.
ಇವಾಗ ಮುಖ್ಯ ಏನಂತ ಹೇಳಿದ್ರೆ, ಇಲ್ಲಿ ಗಂಜಾಮ್ ಗುಂ ಗುಂಬಜ ಶಾಹಿ ಮುಂದ್ಗಡೆ ಗಂಜಾಮ್ ಹತ್ರ ಬರೋಕ್ಕೆ ಸೇರೋಕ್ಕೆ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನಮ್ಮ ಆ್ಯಕ್ಟಿವಿಟೀಸ್ನ ನೋಡುವಾಗ ಈ ವಕ್ಫ್ ಕಮಿಟಿ, ಇದು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್, ಇದು ವಕ್ಫ್ ವಕ್ಫ್ committee under district Waqf board Mandya. ಇದರಲ್ಲಿ ಕರ್ನಾಟಕ ಗೌರ್ಮೆಂಟ್ ಆಫ್ karnataka ಇಂದ ಒಂದು ಗೆಜೆಟ್ ಆಗಿರ್ತದೆ. ಈ ಗೆಜೆಟ್ ಯಾಕಂತ ಹೇಳಿದ್ರೆ ಕಮಿಟಿಗೆ ಓಟ್ಸ್ ನಡೆಸೋಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದು ಪ್ರತಿಯೊಂದು ಸಿಸ್ಟಮ್ಮಾಗಿ ಎಲ್ಲ ಕಾನೂನು ಪರವಾಗಿ ಎಲ್ಲ ಇರ್ತದೆ ಇಲ್ಲಿ. ಈ ಈ ಉಲ್ಲಂಘನೆ ಇವ್ರು ಮಾಡ್ಕೊಂಡು ಎಲ್ಲ ಟೂ ತೌಸಂಡ್ ಟೆನ್ನಿಂದನೂ ನಡೆದಿರ್ತಾರೆ. ಎಲ್ಲ eight number eight core committee ಗಂಟನೂ ಎಲ್ಲ ಇರ್ತದೆ. ಆ ನೋಡೋಕೆ ಹೋಗ್ತೀನಿ, ದಾಖಲೆ ಸಿಕ್ಕಿದ್ದು ಕೈನಲ್ಲಿ, ಆ ದಾಖಲೆಯಿಂದ ಗೊತ್ತಾಗ್ತದೆ ಮಿಸ್ ಮ್ಯಾಚ್ ಆಗ್ತದೆ. ಈ ಗೆಜೆಟ್ಗೂ ಇವ್ರು ನಡೆದಿರೋದು ಎಲ್ಲ ಅಡ್ಮಿನಿಸ್ಟ್ರೇಷನ್ಗೆ ಎಲ್ಲ ಉಲ್ಲಂಘನೆ ಮಾಡ್ಕೊಂಡು ನಡೆಸಿರ್ತಾರೆ. ಅದರ ಮೇಲೆ ಈ ಗೆಜೆಟ್ ಇರೋದು ಟೈಮ್ನಲ್ಲಿ ಇವರು ಇನ್ನೊಂದು ದೊಡ್ಡ ಕೆಲಸ ಮಾಡಿರ್ತಾರೆ.